ಮೂರು ಸಾಂಗ್ ನೋಡಿದ್ದೀರಾ ನಿಮ್ಮ ಅನಿಸಿಕೆ ನನಗೆ ತುಂಬ ಅಂದರೆ ಬೇಕು ಅಂಡ್ ಯಾ ಇದು ನನ್ನ ಮೊದಲನೇ ಪ್ರಯತ್ನ ಡೆಬ್ಯೂ ಸಿನ್ಮಾ ಹದಿಮೂರು ವರ್ಷಗಳ ನಂತರ ನಾನು ಸಿನಿಮಾ ರಂಗದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿಕೊಂಡು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ ಹದಿಮೂರು ವರ್ಷ ಆದ ನಂತರ ನನ್ನ ಡೆಬ್ಯೂ ಪ್ರಾಜೆಕ್ಟ್ ಇದು ಆ್ಯಸ್ ಎ ಡೈರೆಕ್ಟರ್ ಆ್ಯಸ್ ಎ ಆರ್ಟಿಸ್ಟ್ ಆಸ್ ಎ ಪ್ರೊಡ್ಯೂಸರ್ ಸೊ ಇಟ್ಸ್ ಆಸ್ಟಿನ ಮಹಾನ್ ಮೋಹನ ಅನ್ನೋದು ಒಂದು ಇಟ್ಸ್ ಲವ್ ಸ್ಟೋರಿ ಆ್ಯಂಡ್ ಪ್ಯೂರ್ ಲವ್ ಸ್ಟೋರಿ ಎಮೋಷನಲ್ ಲವ್ ಸ್ಟೋರಿ ಆ್ಯಂಡ್ ಹೋಗ್ತಾ ಹೋಗ್ತಾ ಫಿನಿಶಿಂಗು ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಫಿನಿಶ್ ಆಗುತ್ತೆ ಸೊ ಯಾ ರಿಷಾ ಅವರು ಹಾಗೆ ಪ್ರಕೃತಿಯವರು ಇದರಲ್ಲಿ ಮೇಯ್ನ್ ಇಬ್ಬರು ಲೀಡ್ ಆಗಿ ಕಟ್ಸ್ಕೊಳ್ತಿದ್ದಾರೆ ಇದು ಸತತ ಮೂರು ಮೂರು ಇಲ್ಲ ನಾಲ್ಕನೇ ಪ್ರಾಜೆಕ್ಟ್ ಆ್ಯಂಡ್ ಪ್ರಕೃತಿ ಅವ್ರದ್ದು ಮೊದಲನೇ ಪ್ರಾಜೆಕ್ಟ್ ಆ್ಯಂಡ್ ಯಾ ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು ಆಸ್ಟಿನ್ ಅನ್ನೋದು ಹೀರೋ ಹೆಸರು ಇದು ಕಂಪ್ಲೀಟ್ ಇಟ್ಸ್ ಎ ಮಹಾನ್ ಮೌನ ಅಂದ್ರೆ ಇದು ಕಂಪ್ಲೀಟ್ ಸೈಲೆನ್ಸ್ ಅಂತ ಸೈಲೆನ್ಸ್ ದಸೆನ್ಸ್ ಅದು ಸಿನ್ಮಾದಲ್ಲಿ ಆ ಪಾತ್ರ ನಿಮಗೆ ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ ಅದು ಕಂಪ್ಲೀಟ್ ಸೈಲೆನ್ಸ್ ಮಹಾನ್ ಮೌನ ಅನ್ನೋದು ಏನಕ್ಕೆ ಇಟ್ಟಿದೀರಿ ಅನ್ನೋದು ನಿಮಗೆ ಅಲ್ಲಿ ಅರ್ಥ ಆಗುತ್ತೆ ಅಂದರೆ ಚರ್ಚು ಸುತ್ತಲೇ ಇರುತ್ತೆ ಕ್ರಿಶ್ಚಿಯನ್ ಅನ್ನೋದು ಬರಲ್ಲ ಇಟ್ಸ್ ಕಂಟೆಂಟ್ ಅಷ್ಟೇ ಕಂಟೆಂಟ್ ಯಾವುದೇ ಜಾತಿ ಧರ್ಮ ಎರಡು ತರ್ತಾ ಇಲ್ಲ ಇಟ್ಸ್ ಓನ್ಲಿ ಆಸ್ಟಿಲ್ ನನಗೊಂದು ಕ್ಯಾರೆಕ್ಟರ್ ಹೆಸರು ಇಫ್ ಇನ್ ಕೇಸ್ ನನ್ ವಿನಯ್ ಅಂತ ಹೇಳಿದ್ರೆ ವಿನಯನ ಮಹಾನ್ ಇದೆ ಬಟ್ ಆಸ್ಟೇಲ್ ಆಸ್ಟೀಲ್ ಆಸ್ಟಿನ ಮಹಾನ್ ವನ ಕ್ಯಾರೆಕ್ಟರ್ ಕಂಪ್ಲೀಟ್ ನಮ್ದೆ ಸ್ಟೋರೀಸ್ ಡೈಲಾಗ್ ಡೈರೆಕ್ಷನ್ ಎಲ್ಲ ಕಂಪ್ಲೀಟ್ ಮಹಾನ್ ಮೌನ ಅಂದ್ರೆ ಇಟ್ಸ್ ಅ ಸೈಲೆನ್ಸ್ ಕಂಪ್ಲೀಟ್ ಸೈಲೆನ್ಸ್ ಆಗುತ್ತೆ ಯಾವಾಗ ಆಗುತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಅಟ್ ಒನ್ ಪಾಯಿಂಟ್ ಆಫ್ ಟೈಮ್ ಅಟ್ ಒನ್ ಪಾಯಿಂಟ್ ಆಫ್ ಟೈಮ್ ಅದು ಕಥೆಯಲ್ಲಿ ಗೊತ್ತಾಗುತ್ತೆ ಇಟ್ಸ್ ನಾಟ್ ಅಬೌಟ್ ಟ್ರಯಾಂಗಲ್ ಸ್ಟೋರಿ ಫಸ್ಟ್ ಅಂದ್ರೆ ನೀವು ಇದ್ರ ಬಗ್ಗೆ ಜಾಸ್ತಿ ಹೇಳಕ್ ಆಗೋದಿಲ್ಲ ಬಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಬಟ್ ಇದರಲ್ಲಿ ಎರಡು ಶೇಡ್ ಬರುತ್ತೆ ಅದು ಮಾತ್ರ ನಾನು ಹೇಳ್ಬೋದು ಅಲ್ಲ ನಿಮ್ಮ ಟೈಟಲ್ ಇಷ್ಟೊಂದು ಕಷ್ಟ ಇದೆ ಪ್ರೊನೌನ್ಸ್ ಮಾಡೋದಕ್ಕೆ ಅಂತಂದ್ರೆ ಬೇರೆಯವ್ರಿಗೆ ಹೇಳೋದಿಕ್ಕೆ ಸಾಧ್ಯ ಅಂತ ಅಂದ್ರೆ ಆ ಟೈಟಲ್ ಹೇಳೋದಕ್ಕಿಂತ ಸುಮ್ನೆ ಇರೋದ ಬೆಟರ್ ಅಂತ ಸುಮ್ನೆ ಆಗ್ಬಿಡ್ತಾನೆ ಆಡಿಯನ್ಸ್ ತುಂಬಾ ಪ್ರೊನೌನ್ಸಿಯೇಷನ್ ತುಂಬಾ ಟಫ್ ಇದೆ ಟೈಟಲ್ ಟಫ್ ಇದ್ರೆ ಈಗ ಮಹಾನ್ ಮೌನ ಆಸ್ಟಿನ್ ಮಹಾನ್ ಮೌನ ಸಿ ಅದು ಕಂಪ್ಲೀಟ್ ಸೈಲೆನ್ಸ್ ಪದಕ್ಕೆ ಮಹಾನ್ ಮೌನನೇ ಅರ್ಥ ಅದಕ್ಕೆ ಓದೋದಕ್ಕೂ ಅರ್ಥ ಆಗ್ತಿಲ್ಲ ನೀವು ಇಲ್ಲಿ ಹೇಳಿದ್ರೆ ಟೈಟಲ್ ಏನಂತ ಗೊತ್ತಾಗಿತ್ತು ಓಕೆನಾ ಇಷ್ಟು ಕಷ್ಟ ಇದ್ರೆ ಈಗ ನಾನು ಇನ್ನೊಬ್ರು ಹತ್ರ ಮಾತಾಡ್ತೀನಿ ಅನ್ಕೊಳ್ಳಿ ಆ ಟೈಟಲ್ ಹೇಳಕ್ ಕಷ್ಟ ನಾನು ಆ ಸಿನಿಮಾ ಮಾತಾಡಲ್ಲ ಅಷ್ಟು ಟಫ್ ಇದೆ ಅರ್ಥ ಆಗ್ಲಿಲ್ಲ ಸ್ಟೇಜ್ ಮೇಲೆ ಆಂಕರ್ ಪ್ರನೌನ್ಸ್ ಮಾಡಿದಾದ್ಮೇಲೆ ಓಕೆ ಅಷ್ಟಿನ ಮಹಾನ್ ಮೌನನ ಅಂತ ಅನ್ನಿಸ್ತು ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಶಾರ್ಟ್ ಫಿಲಮ್ಸ್ ಮಾಡ್ಕೊಂಡು ಬಂದೆ ಸೊ ಶಾರ್ಟ್ ಫಿಲಮ್ಸ್ ಆದ ನಂತರ ಕಮರ್ಷಿಯಲ್ ಮೂವೀಸ್ ಅಲ್ಲಿ ಅಸ್ಲೆಂಟ್ ಡೈರೆಕ್ಟರ್ ಆಗಿ ಸುಮಾರ್ ಮೂವೀಸ್ಗೆ ಕೆಲಸ ಮಾಡಿದೆ ಸಂತ ಚಕ್ರವೇ ಅಸೋಸಿಯೇಟ್ ಮಾಡಿದ್ದೆ ಸೊ ಅದಾದ ನಂತರ ಈಗ ಆಲ್ಬಮ್ ಸಾಂಗು ಡಾಕ್ಯುಮೆಂಟ್ರಿ ಸುಮಾರು ಫೋರ್ಟೀನ್ ಫಿಫ್ಟಿ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ ಸೊ ಇದಾದ ನಂತರನೇ ಇವಾಗ ಇದು ನನ್ನ ಡೆಬ್ಯೂ ಪ್ರಾಜೆಕ್ಟ್ ಯಾಕೆ ಬಂದಿಲ್ಲ ಅನ್ನೋದಕ್ಕಿಂತ ನಾನು ಇದು ಜಸ್ಟ್ ಒಂದು ನಮ್ಮ ಮೇನ್ ಲೀಡರ್ ಮಾತ್ರ ಕರೆದ್ ಬೇರೆ ಕಲಾವಿದರಿಗೆ ಟೀಸರ್ ಲಾ ಲಾಂಚ್ ಅಲ್ಲಿ ಇವೆಂಟ್ ದೊಡ್ಡ ಇವೆಂಟ್ ಮಾಡ್ತೀವಿ ಅವಾಗ ಎಲ್ಲರೂ ಬರ್ತಾರೆ ಇಡೀ ಥೀಮು ಕಂಪ್ಲೀಟ್ ಎಲ್ಲರೂ ಎಲ್ಲ ಥರನ ಎಲ್ಲರೂ ಇರ್ತಾರೆ ಇದು ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು ಯಾವಾಗ ಎಲ್ಲರೂ ಮಾಡಿದರು ಶೂಟಿಂಗ್ ಶೂಟಿಂಗ್ ಬಂದು ಇದು ಮಾರ್ಚ್ ಟ್ವೆಂಟಿ ಟ್ವೆಂಟಿ ತ್ರೀ ಸೊ ಅವಾಗ ಸ್ಟಾರ್ಟ್ ಮಾಡಿದ್ದು ಮೈಸೂರು ಹಾಸನ ಚಿಕ್ಕಮಂಗ್ಳೂರು ಹೊನ್ನಾವರದಲ್ಲಿ ಶೂಟ್ ಮಾಡಿದ್ವಿ ಸೊ ಇಪ್ಪತ್ತೆರಡು ದಿನ ನಾನು ಕಾಲ ಡೇಸ್ ಟ್ವೆಂಟಿ ಟು ಡೇಸ್ನ ಶೂಟ್ ಮಾಡಿರೋದು ಸೊ ಕಂಪ್ಲೀಟ್ ವಿಥ್ ಸಾಂಗ್ಸ್ ಎಲ್ಲ ಸೇರಿ ಬ್ಲಿಯರಾಗಿ ಈಗ ಈ ಥರ

ಅದು ಆಕ್ಚುಲಿ ಬರ್ಸಿರೋದು ಸಿ ಹ್ಯಾಂಡ್ ಅಲ್ಲಿ ಬರ್ಸಿ ಅದಾದ್ಮೇಲೆ ಮಾಡಿರೋದು ಆರ್ಟಿಸ್ಟ್ ಬರ್ಸಿರೋದು ಅದನ್ನ ಸೊ ಈಗ ಯಾವ್ದೇ ಕಾರಣಕ್ಕೂ ಏನು ಚೇಂಜ್ ಮಾಡಲ್ಲ ಬಿಕಾಸ್ ಅದೇ ಬೇಕು ಅಂತ ನನ್ನ ನನ್ನ ಒಂದು ಒಪಿನಿಯನ್ ಇಂದ ನಾನು ಮಾಡ್ಸಿಲ್ಲ ಆಬ್ವಿಯಸ್ಲಿ ಸರ್ ತರ್ಟೀನ್ ಇಯರ್ಸ್ ಆದಮೇಲೆ ನಾನು ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಅಂದ್ರೆ ನಾನು ಯಾವ ಲೈಕ್ ಯಾವ ಲೆವೆಲಲ್ಲಿ ನಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಷ್ಟೇ ನಾನು ಸಿ ಆ್ಯಸ್ ಎ ಟೆಕ್ನಿಷಿಯನ್ ನಾನು ತುಪ್ಪಾಡುವ ಹದಿಮೂರು ವರ್ಷ ನಾನು ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಆ್ಯಸ್ ಎ ಆರ್ಟಿಸ್ಟ್ ವೋಸ್ ಬಟ್ ಟೆಕ್ನಿಕಲ್ ನಾನು ಸ್ಟ್ರಾಂಗ್ ವೆರಿ ವೆರಿ ಸ್ಟ್ರಾಂಗ್ ಇದ್ದೀನಿ ಸೊ ನಾನು ಏನು ಕಂಟೆಂಟ್ ಕೊಡಬೇಕು ಏನು ಕೊಡಬೇಕು ಯಾವ ಥರ ಕೊಡಬೇಕು ಅನ್ನೋದು ಮುಂಚೆನೇ ಪ್ಲಾನ್ ಆಗಿರೋದು ಸೊ ನನ್ನ ಜರ್ನಿನೇ ಬೇರೆ ಇದೆ ಬಟ್ ಈ ಸ್ಟೇಜಲ್ಲಿ ನೀವು ಎರಡು ಶೇಡ್ ಬರುತ್ತೆ ನನ್ನ ಕಷ್ಟ ಆಗಿಲ್ವೇ ತುಂಬಾ ಕಷ್ಟ ಆಯ್ತು ಓಪನ್ ಆಗಿ ಹೇಳ್ತೀನಿ ಯಾರು ಪ್ರೊಡ್ಯೂಸರ್ ಇಲ್ಲ ನಾನೇ ಪ್ರೊಡ್ಯೂಸರ್ ಮನೆಯಿಂದನೇ ಗುಪ್ತವಾಗಿ ಬಂದು ಹಾಕಿರೋದು ವೈ ಬಿಕಾಸ್ ಕಂಟೆನ್ಷನ್ ಆಗಿದಾಗ ನಾವೇ ಆಕಂಡ ಮಾಡೋಣ ಏನಕ್ಕೆ ಬೇಕು ನಮಗೆ ನಮಗೆ ಕಾನ್ಫಿಡೆನ್ಸ್ ಇರಬೇಕಾದರೆ ಇನ್ನೊಬ್ಬನೇ ಆಕ್ಟ್ ಮಾಡಬೇಕು you are the hero director and producer ಹೌದು ಸೋ 걔ನೇ ಹೀರೋನಾದ್ಕೊಂಡೆ ಈ ಸಬ್ಜೆಕ್ಟ್ ಬರಿಬೇಕಾದ್ರೆ ಅನ್ಕೊಂಡಿಲ್ಲ ಬೇರೆ ಅಂದ್ರೆ ಈ ಸಬ್ಜೆಕ್ಟ್ಗೆ ಬರಿಬೇಕಾದ್ರೆ ಇದಕ್ಕೆ ನಾನೇ ಸೂಟ್ ಆಗಬಲ್ಲೆ ಅಂತ ನನಗೆ ಅನಿಸ್ತು ಹಾಗಾಗಿ ನಾನು ಇದನ್ನ ಪಾತ್ರ ಮಾಡಿದೆ ನನಗೆ ಅಂತಲೇ ಬರ್ಕೊಂಡಿಲ್ಲ ಬೇರೆ ಏನಾದ್ರೂ ಪ್ರಶ್ನೆಗಳಿದೆಯಾ ಶೇಡ್ ಇನ್ ದ ಸೆನ್ಸ್ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂತ ಹೇಳಕ್ ಒಂದು ಕಾಮ್ನೆಸ್ ಇರೋದೇ ಒಂದು ಫ್ಯಾಮಿಲಿ ಇರುತ್ತೆ ಇನ್ನೊಂದು ಹಾರ್ಶ್ನೆಸ್ ಇರೋ ಒಂದು ಫ್ಯಾಮಿಲಿ ಇರುತ್ತೆ ಆ ತರ ಹೇಳ್ತಾರೆ ಯಾ ಸೈಮಲ್ಟೇನಿಯಸ್ಲಿ ನಡೀತಾ ಇರುತ್ತೆ ನೋ ಇಂಟರ್ ನಥಿಂಗ್ ಅದೆಲ್ಲ ಏನೂ ಇಲ್ಲ ಥ್ಯಾಂಕ್ ಯು ಸೆಪ್ಟೆಂಬರ್ ಫಿಫ್ತ್ ನಾವು ಬರ್ತಾ ಇದೀವಿ ಸೊ ಕೆ ಆರ್ ಜಿ ರಿಲೀಸ್ ಅವರು ಮಾಡ್ಕೊಡ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಷನ್ ಸೆಪ್ಟೆಂಬರ್ ಫಿಫ್ತ್ ಥ್ಯಾಂಕ್ ಯು ಸೋ ಮಚ್ ನಿರ್ದೇಶಕರೇ ಆಲ್ ದ ವೆರಿ ಬೆಸ್ಟ್ ವಿನಯ್ ವೈದ್ಯನಾಥನ್ ಅವರಿಗೆ ಗುಡ್ ಲಕ್ ಟು ಯುವರಿ ಮೊದಲ ಸಿನಿಮಾ ಕೊಳ್ಳೇದಾಗ್ಲಿ ನಮ್ಮ ಸಂಗೀತ ನಿರ್ದೇಶಕರು ಮಾತನಾಡ್ಸೋಣ ವಿಶ್ವಿ ಸೊ ತುಂಬಾ ವೆರಿ ಯಂಗ್ ಸೊ ನಿಮ್ಮ ಪದಗಳಿಗೆ ತುಂಬಾ ಕಷ್ಟ ಅಂತ ಹೇಳ್ತಾರೆ ಬಟ್ ಮ್ಯೂಸಿಕ್ ಟ್ಯೂನಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಸೊ ತಾವು ಹೇಳಿ ಆಸ್ಟಿನ್ ಮಹಾನ್ ಮೌನನ ಬಗ್ಗೆ ನಮಸ್ಕಾರ ಫಸ್ಟ್ ಟೈಮ್ ಅಂಡ್ కమిಂಗ್ ವಾಚಿಂಗ್ आवर ಟೀಸರ್ ಅಂಡ್ ಈ ನನಗೂ ಇದು ಮೊದಲನೇ ಪ್ರಾಜೆಕ್ಟ್ ಅಂಡ್ ಇದು ಮಾಡುವಾಗ ತುಂಬಾ ಯಾ ತುಂಬಾ ಸಿಕ್ತು ನಾನು ಒಂದು ಈ ಸಾಂಗ್ देयर वाज alot of freedom um, he said whatever you feel like you ರೆಸ್ಟ್ರಿಕ್ಷನ್ ಇರುತ್ತೆ ಪ್ರೊಡ್ಯೂಸರ್ಸ್ ಒಪಿನಿಯನ್ಸ್ ಡೈರೆಕ್ಟರ್ ಆಮೇಲೆ ಫುಲ್ ಫ್ರೀಡಮ್ ತರ ಸಿ ನಾನು ನನ್ನ ಥಾಟ್ಸ್ ನನ್ನ ಪ್ರಾಪರ್ಲಿ ನನ್ನ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡೋಕಾಯ್ತು ऐम वेरी प्रौड द सांग्स एंड थैंक्यू फॉर वाले रीच कूटल सापिनियन चेट इंड टोटली सर साह ಆದಷ್ಟು ಬೇಗ ಯಾಕಿನ್ನ ಮೂರು ಸಂಘ ಕರೆಕ್ಟ್ ನಂದು ಇದು ಮೊದಲನೇ ಪಿಕ್ಚರ್ ಆ್ಯಂಡ್ ನಾನು ತುಂಬ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಅಸಿಸ್ಟ್ ಎಲ್ಲ ಮಾಡಿ ಈಗ ನಂದು ಮೊದಲನೇ ಪ್ರಾಜೆಕ್ಟ್ ಇದು ಆ್ಯಂಡ್ ಬಿ ಜಿ ಎಮ್ ಕೂಡ ತುಂಬ ಕೇರ್ ತೊಗೊಂಡು ಒಂದೊಂದು ಡೀಟೇಲ್ ಚೆನ್ನಾಗಿ ಬರಬೇಕು ಅಂತ ಪ್ರಯತ್ನ ಇದ್ದಿದ್ದು ಆ್ಯಂಡ್ ಯಾ ಥ್ಯಾಂಕ್ ಯು ಆಲ್ ಸೋ ಮಚ್ ಸೋ ರೆಕಾರ್ಡಿಂಗ್ಸ್ ಎಲ್ಲ ಆಡಿಯೋ ಕ್ರಾಫ್ಟ್ ಸ್ಟುಡಿಯೋಸ್ ಎಲ್ಲ ಇದು ಎಚ್ ಎಸ್ ಆರ್ ಸೊ ಮೋಸ್ಟ್ಲಿ ಒಂದು ಟೂ ವೀಕ್ಸಲ್ಲಿ ರೆಕಾರ್ಡಿಂಗ್ಸ್ ಎಲ್ಲ ಆಯಿತು ಬಟ್ ನಮ್ಮ ಕಂಪೋಸಿಷನ್ಸ್ ಎಲ್ಲ ಅದು ಇನ್ಸ್ಪಿರೇಷನ್ ಯಾವಾಗ ಬರುತ್ತೆ ಅಲ್ಲಿ ಟಕ್ ಅಂತ ಆಗ್ಬೋದು ಫೈವ್ ಮಿನಿಟ್ಸ್ ಒಂದು ಕಂಪೋಸಿಷನ್ ಆಯಿತು ಇನ್ನೊಂದು ಒಂದು ಕಾಂಪೋಸೇಷನ್ ಮಾಡೋಕ್ಕೆ ಒಂದು ಟೂ ತ್ರೀ ಡೇಸ್ ಕೂಡ ಆಯಿತು ಸೊ ಕರೆಕ್ಟ್ ಆ ಇನ್ಸ್ಪಿರೇಷನ್ ಐಡಿಯಾಸ್ ಯಾವಾಗ ಬರುತ್ತೋ ಅದು ಟಕ್ ಅಂತ ಮಾಡಿಬಿಟ್ರೆ ಬೇಗ ಆಗುತ್ತೆ ಸೊ ಆಸ್ಟಿನ್ ಬ್ರೇಕ್ ಮಾಡಿ ನೀವು ಕೇಳಿದ್ರು ಕೇಳಿರೋ ಸಾಂಗ್ ಅದು ಆ್ಯಕ್ಚುಲಿ ಫೈವ್ ಫೈವ್ ಟು ಸೆವೆನ್ ಮಿನಿಟ್ಸಲ್ಲಿ ಕಂಪೋಸ್ ಆಯಿತು ಅಷ್ಟೇ ಆಯಿತು ಆ್ಯಂಡ್ ಅದಾದಮೇಲೆ ಪ್ರೊಡಕ್ಷನ್ ಇಯರಿಂಗ್ ಅದೆಲ್ಲ ಇದು ಬಟ್ ಬೇಸಿಕ್ ಇವೂನ್ ಫೈವ್ ಮಿನಿಟ್ಸಲ್ಲಿ ಬಂತು

ಅದೇ ಟ್ರಾನ್ಸ್ಲೇಟ್ ಮಾಡಿ ಶೂರ್ ವೇರಿಯೇಷನ್ ಕೂಡ ಇದೆ ಬಟ್ ಅದು ಸಿನಿಮಾ ನೋಡುವಾಗ ನಿಮ್ಗೆ ಅರ್ಥ ಆಗುತ್ತೆ ಥ್ಯಾಂಕ್ ಯು ವಿಶ್ವಿ ಆಲ್ ದಿ ವೆರಿ ಬೆಸ್ಟ್ ಒಳ್ಳೇದಾಗ್ಲಿ ಯಾವ ಊರು ಓಕೆ ಥ್ಯಾಂಕ್ ಯು ಆಲ್ ದಿ ವೆರಿ ಬೆಸ್ಟ್ ಸೊ ನಾವೀಗ ರಿಷಾ ರಿಷಾ ಗೌಡ ಚಿತ್ರದ ನಾಯಕ ನಟಿ ಸೊ ಎರಡು ಹಾಡ್ಗಳನ್ನ ನೋಡಿದ್ವಿ ಟೀಸರ್ ನೋಡಿದ್ವಿ ತಮ್ಮನ್ನ ಸೊ ಏನ್ ಹೇಳ್ತೀರಿ ಆಸ್ಟಿನ್ ಮಹಾನ್ ಮೌನದ ಬಗ್ಗೆ ಎಲ್ಲರಿಗೂ ನಮಸ್ಕಾರ ನನ್ ವಾಯ್ಸ್ ಇಷ್ಟ ಇರೋದು ಹೊತ್ತು ಬಿಡದೆ ಕೇಳಿಸ್ತಾ ಫೈನ್ ನಾನ್ ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್ ನಾನು ಈ ಸಿನಿಮಾನ ಒಪ್ಕೊಳಕಂತ ಮುಂಚೆ ಆಲ್ರೆಡಿ ನನ್ಗೆ ಎರಡು ಸಿನಿಮಾ ರಿಲೀಸ್ ಆಗಿತ್ತು ಅದ್ರಲ್ಲಿ ಒಂದ್ ಸಿನಿಮಾ ಸಣ್ಣ ಹೋಗಿತ್ತು ಎವ್ರಿ ಒನ್ ಆ ವೆರಿ ನ್ಯೂ ನಾನು ಈ ಸಿನಿಮಾ ಕೆಲಸ ಮಾಡ್ಬೇಕಾದ್ರೆ ಬಟ್ ವೈ ನಾನು ಇದನ್ನ ಒಪ್ಕೊಂಡೆ ಅಂತ ಹೇಳಿದ್ರೆ ಆಸ್ಟಿನ್ ಅನ್ನ ಮೂವಿ ಎಸ್ಪೆಷಲಿ ಆಸ್ಟಿನ್ ಅನ್ನ ಮಹಾನ್ ಮೌನ ಅಂತ ಕೇಳಿದಾಗ ನನ್ ಕ್ವಶನ್ ಹಿಂಗೆ ಇತ್ತು ಸೀನ್ ಯಾಕೆ ಸರ್ ಟೈಟಲ್ ಇಷ್ಟು ದೊಡ್ಡದಿದೆ ತುಂಬಾ ಕಷ್ಟ ಆಗ್ಬೋದು ಜನಕ್ಕೆ ಟೈಟಲ್ ಹೇಳಕ್ಕೆ ಅಂತ ಅವ್ರು ಆವಾಗ ಸ್ಟೋರಿ ಎಕ್ಸ್ಪ್ಲೇನ್ ಮಾಡಕ್ಕೆ ಮೇ ಬಿ ನನ್ನ ಒಂದು ಮೂರ್ ಸತಿ ಮೀಟ್ ಮಾಡಿದ್ದಾರೆ ಅನ್ಸತ್ತೆ ಈ ಸಿನಿಮಾ ಸ್ಟೋರಿಗೆ ಆ್ಯಂಡ್ ಸ್ಪೆಷಲಿ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ನಾನು ನೋಡ್ತಿದ್ದಂಗೆ ಬೇರೆ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಗ್ಲಾಮರಸ್ ಆಗಿ ಬೋರ್ಡ್ ಕ್ಯಾರೆಕ್ಟರ್ಸ್ ಆ ಥರ ಮಾಡಿದ್ದೀನಿ ಮೇ ಬಿ ಈ ತರ ಕ್ಯಾರೆಕ್ಟರ್ ಈ ಸಿನಿಮಾ ಮಾಡಿರೋಕ್ಕೆ ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಈ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ ಮೇ ಬಿ ಫರ್ದರ್ ಡೈರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಕೊಡ್ತಾ ಇದ್ರ ಇಲ್ವಾ ನನಗೆ ಗೊತ್ತಿಲ್ಲ ತುಂಬಾ ಹೋಮ್ಲಿ ಕ್ಯಾರೆಕ್ಟರ್ ಇದೆ ಜೊತೆಗೆ ಒಂದು ಕಂಪ್ಲೇಂಟ್ ಏನಂದ್ರೆ ತುಂಬಾ ಡಲ್ ಮಾಡಿದ್ದಾರೆ ಹೇಳ್ತಾನೆ ಇದೆ ಅವ್ರಿಗೆ ಸರ್ ಇಡೀ ಸಿನಿಮಾ ಯಾಕೆ ಇಷ್ಟು ಡಲ್ ಈಗ ಮೇಕಪ್ ಒನ್ ಪರ್ಸೆಂಟ್ ಮೇಕಪ್ ಇಲ್ಲ ಅದ್ರ ಜೊತೆ ಇನ್ನೂ ಡಾರ್ಕ್ ಅದ್ ಯಾಕೆ ಅಂತ ಅಂದ್ರೆ ಆ ಸ್ಟೋರಿ ಕಂಟೆಂಟ್ ಗೆ ಅಂತ ಬಂದಾಗ ವಿ ಜೀವ ತುಂಬಬೇಕಾದ್ರೆ ಒಂದ್ ಮಾತು ಹೇಳ್ತಾ ಇದ್ರು ನೋಡು ರಿಷಾ ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ನಿನ್ನ ರಿಷಾ ಎಷ್ಟು ಇಷ್ಟ ಪಡ್ತಾರೋ ಗೊತ್ತಿಲ್ಲ ಆಗಂತೂ ತುಂಬಾ ಇಷ್ಟ ಪಡ್ತಾರೆ ಅಂತ ಇ ಆರ್ ಪ್ರಾಮಿಸ್ಡ್ ಮೀದ್ ಸೊ ಪಾತ್ರ ಅಷ್ಟು ಚೆನ್ನಾಗಿದೆ ಇಡೀ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ ನಮ್ಮ ಸಿನಿಮಾ ಮೇ ಬಿ ಈ ಕ್ರಿಶನ್ ಸ್ಟೇಜ್ ಅಲ್ಲಿ ಕನ್ನಡ ಒಂದ್ ಒಳ್ಳೆ ಸಿನಿಮಾ ಕೊಡ್ಬೋದು ಜನರಿಗೆ ತುಂಬಾನೇ ಇಷ್ಟ ಆಗತ್ತೆ ಆ ಭರವಸೆ ನಾನು ಥಿಯೇಟರ್ ಆರ್ಟಿಸ್ಟ್ ಆಗಿ ಈ ಸಿನಿಮಾ ನನ್ನ ಮನಸ್ಸಿಗೆ ತುಂಬಾ ಹತ್ರವಾದಂತ ಸಿನಿಮಾ ಸೊ ಐ ವೆರಿ ಹ್ಯಾಪಿ ಜೊತೆಗೆ ಗ್ರೇಟ್ಫುಲ್ ಟು ಯು ತುಂಬಾ ಚೆನ್ನಾಗಿ ನೋಡ್ಕೊಂಡು ಕೋಆರ್ಡಿನೇಟ್ ಮಾಡಿದ್ರೆ ಶೂಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯ್ತು ಹೋಪ್ಸು ಆಡಿಯನ್ಸ್ ಇಷ್ಟಪಡ್ತಾರೆ ಅಂತ ಮೈಸೂರು ಕಲಾಭೂಮಿ ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ ಮಾಧ್ಯಮದವರು ಥ್ಯಾಂಕ್ ಯು ಸೋ ಮಚ್ ರಿಷ ಆಲ್ ದಿ ವೆರಿ ಬೆಸ್ಟ್ ನಿಮ್ ಸಿನಿಮಾ ಒಳ್ಳೇದಾಗ್ಲಿ ಗುಡ್ ಲಕ್ ಟು ಯು ಪ್ರಕೃತಿ ಕಿರುತೆರೆ ಅತ್ಯಂತ ಪರಿಚಿತ ಮುಖ ತಮ್ಮದು ಮೊದಲ ಸಿನಿಮಾ ಆಸ್ಟಿನ ಮಹಾನ್ ಮೌನ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಏನು ಹೇಳ್ತೀರಿ ಸಿನಿಮಾ ಬಗ್ಗೆ ಎಕ್ಸೈಟ್ಮೆಂಟ್ ಗೆಲ್ತಾ ಇದ್ದೀನಿ ನನಗೆ ಗಾಬಿ ಜಾಸ್ತಿ ಜನಕ್ಕೆ ನಾನು ಮಾತಾಡ್ತಿರೋದು ಅಂದ್ರೆ ಖುಷಿಯಾಗಿ ಮಾತಾಡ್ತೀನಿ ಇವತ್ತು ಯಾಕೋ ಕೂಡ ಇವತ್ತು ಕಂತಿದೆ ನೀವೆಲ್ಲರೂ ಮುಂದೆ ಮಾತಾಡೋಕ್ಕೆ ಬಟ್ ತುಂಬಾ ಖುಷಿ ಆಯಿತು ನೀವೆಲ್ಲರೂ ಇವತ್ತು ಬಂದಿದ್ದಕ್ಕೆ ನಮ್ಮ ಕಡೆಯಿಂದ ಲೇಟ್ ಆಯ್ತು ನಾನು ವೆರಿ ಸಾರಿ ಟೀಮ್ ಇಂದ ನೀವು ಕಾಯ್ಬೇಕಾಯ್ತು ಅಂತ ಬಟ್ ಐ ಹೋಪ್ ಇಸ್ ಗೋಯಿಂಗ್ ವೆಲ್ ನಮ್ದು ಮೂರು ಸಾಂಗ್ ನೋಡಿದ್ರಿ ನೀವು ನಿಮ್ಮನ್ನ ನಾನು ಕೇಳಬೇಕಾಗಿದೆ ಸಾಂಗ್ಸ್ ನಿಮಗೆ ಹೇಗೆ ಅನ್ನಿಸ್ತು ಇಷ್ಟ ಆಯ್ತಾ ಇನ್ನೊಂದು ಹಾಡು ಜನಗಳಿಗೆ ಅರ್ಥ ಆಗಿಲ್ಲ ಏನಂದ್ರೆ ಕಾನ್ಸೆಪ್ಟ್ ಮಾಡಿರೋದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು ಹಾಗಾಗಿ ನಾನು ಲಿರಿಕಲ್ ವಿಡಿಯೋ ಆಗಿ ಮಾಡಿದ್ದು ಸಿನಿಮಾ ನಂತರ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗ್ತದೆ ಇಲ್ಲಿ ಪಾತ್ರ ಏನಾಗಿರುತ್ತೆ ಇದು ಟೀಸರ್ ಅಲ್ಲಿ ಗೊತ್ತಾಗುತ್ತೆ ನನ್ನ ಪಾತ್ರ ಬಂದು ಡಾಕ್ಟರ್ ಅಂತ ಸೊ ಹೆಂಗ್ ಹೇಳಿ ಪಾತ್ರದ ಬಗ್ಗೆ ನಿಮ್ಮ ಕ್ಯಾರೆಕ್ಟರ್ ಹೆಸರು ಕ್ಯಾರೆಕ್ಟರ್ ಹೆಸರು ಲೀಶಾ ಫರ್ನಾಂಡಿಸ್ ಅಂತ ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ ಬಿಕಾಸ್ ಅವಳು ಈ ಕ್ಯಾರೆಕ್ಟರ್ ನ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವಳಿಗೆ ತುಂಬಾ ಪೊಟೆನ್ಶಿಯಲ್ ಇದೆ ಅನಿಸ್ತು ಅಂಡ್ ಈ ಸಿನಿಮಾದಲ್ಲಿ ನಾನು ಮತ್ತೆ ರಿಷಾ ಇಬ್ರು ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಟೈಮ್ ಶೇರ್ ಆಗುತ್ತೆ ಆದ್ರೂ ಕೂಡ ಐ ಫೀಲ್ ಇನ್ಸ್ಪೈಟ್ ಆಫ್ ದಟ್ ಕ್ಯಾರೆಕ್ಟರ್ ಅಲ್ಲಿ ತುಂಬಾ ಪವರ್ ಇದೆ ಪೊಟೆನ್ಶಿಯಲ್ ಇದೆ ಅಂತಾನೆ ನಾನು ಇದನ್ನ ಒಪ್ಕೊಂಡಿದ್ದು ನನಗೆ ತುಂಬಾ ಖುಷಿ ಏನಂದ್ರೆ ಸರ್ರು ಎಷ್ಟು ಹೊಸರಿಗೆ ಈ ಒಂದು ಸಿನಿಮಾ ಮೂಲಕ ಚಾನ್ಸ್ ಕೊಟ್ಟಿದ್ದಾರೆ ಅಂತ ನಾನು ಮತ್ತೆ ವಿಶ್ವ ಇಬ್ರು ಆಕ್ಚುಲಿ ಸೇಮ್ ಕಾಲೇಜಲ್ಲಿ ಓದಿದ್ದು ಅಂಡ್ ವಿ ಯೂಸ್ ನಮ್ಗೆ ಇಂಡಸ್ಟ್ರಿಗೆ ಬರಕ್ ಆಗುತ್ತಾ ಇಲ್ವಾ ವಿ ಹ್ಯಾವ್ ಸೋ ಮೆನಿ ಡ್ರೀಮ್ಸ್ ಗೊತ್ತಾ ಅಂಡ್ ಇಟ್ಸ್ ವೆರಿ ಸ್ಪೆಷಲ್ ಫಾರ್ ಮೀ ದರ್ ನಾವಿಬ್ರು ಒಂದೇ ಕೂತಿದ್ದೀವಿ ಇವತ್ತು ಬುಂಡ್ ಹಾರ್ಡ್ ಫುಲ್ ಐ ಹ್ಯಾವ್ ಟು ಸೇ ಥ್ಯಾಂಕ್ಸ್ ಯು ಸರ್ ನಿಮ್ ಡೆಬ್ಯೂ ಸಿನಿಮಾದಲ್ಲಿ ನೀವು ನಮ್ಮೆಲ್ರಿಗೂ ಒಂದು ಚಾನ್ಸ್ ಕೊಟ್ಟಿದ್ದೀರಾ ನಮ್ಮಲ್ಲಿ ನೀವು ಇಟ್ಟು ಕರ್ಕೊಂಡು ಬಂದಿದ್ದೀರಾ ಅಂದ್ರೆ ಐ ಆಮ್ ವೆರಿ ಗ್ರೇಟ್ಫುಲ್ ನಮ್ ಸಿನಿಮಾದಲ್ಲಿ ಇಲ್ಲಿ ಪೋಸ್ಟರ್ ಕಾಣೋ ತರ ಎರಡ್ ಶೇಡ್ ಇದೆ ಶೇಡ್ಸ್ ಬಗ್ಗೆ ನಾ ಜಾಸ್ತಿ ಹೇಳಕ್ ಹೋಗಲ್ಲ ಬಿಕಾಸ್ ಬೈಕ್ ಬಿಡ್ತಾರೆ ಅದು ನೀವು ಸಿನಿಮಾ ನೋಡ್ದಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ ಬಟ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು ಸಿಕ್ಕಬಡೆ ಕಾಂಟ್ರಾಸ್ಟ್ ಇದೆ ಒಂದಕ್ಕೂ ಮತ್ತೆ ಇನ್ನೊಂದಕ್ಕೂ ಇಲ್ಲಿ ಸರ್ ಮುಗ್ದೇ ಗೊತ್ತಾಗುತ್ತೆ ಅನ್ಸುತ್ತೆ ಇಲ್ಲಿ ಆಸ್ಟನ್ ಹೇಗಿದೆ ನೋಡಿ ಸೊ ಈ ತರ ಇರೋವಾಗ ಲೀಶಾ ಎಂಟ್ರಿ ಕೊಡ್ತಾಳೆ ಅಂಡ್ ಐ ಥಿಂಕ್ ದಟ್ ಇಸ್ ದ ಬ್ಯೂಟಿಫುಲ್ ಪಾರ್ಟ್ ಆಫ್ ಮೈ ಕ್ಯಾರೆಕ್ಟರ್ ನನ್ನ ಸಾಂಗು ಬಂದಿದೆ ಅಲ್ಲ ಈ ಭರವಸೆ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಸಾಂಗ್ ಆ್ಯಂಡ್ ಅದರಲ್ಲೂ ಲಿರಿಕ್ಸ್ ಕೂಡ ಹಾಗೆ ಇರೋದು ನಾವೆಂದಿಗೂ ಸಾಗಲಿ ಈ ಭರವಸೆ ಬೆಳಕಲಿ ಅಂತ ಸೊ ಅದೇ ಥರ ಇದೆ ಕ್ಯಾರೆಕ್ಟರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಆ ಎರಡು ಲೈನಲ್ಲೇ ನಾನು ಕನ್ವೆ ಮಾಡ್ಬೋದು ತುಂಬ ಬೆಟ್ಟದ ಹೂ ಅನ್ನೋದೊಂದು ಸುವರ್ಣದಲ್ಲಿ ಬರ್ತಿತ್ತು ಅದರಲ್ಲಿ ಮಾಡಿದ್ದೀನಿ ರೀಸೆಂಟ್ ಆಗಿ ಲಕ್ಷ್ಮೀ ನಿವಾಸ ಅನ್ನೋದೊಂದು ಸೀನಲ್ಲಿ ಬರ್ತಿದೆ ಅದ್ರಲ್ಲಿ ಮಾಡಿದ್ದೆ ನಮನೆ ಬ್ರಾಡಿ ಮಾಡಿದೀನಿ ಮನಸಾರೆ ಮಾಡಿದೀನಿ ಗೊತ್ತಾಯ್ತು ಸರಿ ಕೇಳ್ತೀರಾ ಅಂದ್ರೆ ನೀವು ನೋಡಿಲ್ಲ ಅಂತ ನೋಡಿರೋ ಟಕ್ ಅಂತ ಹೇಳಿಬಿಡತಾರೆ ಎರಡು ಡಿಫ್ರೆಂಟ್ ವೇರಿಯೇಷನ್ ಅಲ್ಲಿ ಎಲ್ಲಾ कैरेक्टर्स ನೇಮ್ಸ್ ಕ್ರಿಶ್ಚಿಯನ್ ಕಮ್ಯೂನಿಟಿ ಡೇರ್ ಇರುತ್ತೆ ಆತರ ಏನೋ ರೀಸನ್ಸ್ ಏನು ಇಟ್ಕೊಂಡಿಲ್ಲ ಚರ್ಚು ಚರ್ಚಿಗೆ ನಾನು ಈಗ ಈಗ ನಾವು ಹೇಗೆ ಈಗ ಎಕ್ಸಾಂಪಲ್ ನಾನು ಹಿಂದೂ ಆಗಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ ಲಾಸ್ಟ್ ನಾನು ಚರ್ಚ್ಗೆ ಹೋಗ್ತೀನಿ ಕ್ರಿಶ್ಚಿಯನ್ಸ್ ಇರ್ತಾರೆ ಎಲ್ಲರೂ ಎಲ್ಲರೂ ಎಲ್ಲಾ ಕ್ಯಾರೆಕ್ಟರ್ ಎಲ್ಲಾ ಪಾತ್ರಗಳಲ್ಲೂ ಕ್ರಿಶ್ಚಿಯನ್ಸ್ ಇಲ್ಲ ಸರ್ ನಾನೇ ಬರ್ದಿರೋ ಕಥೆಯಲ್ಲಿ ಎಲ್ಲೂ ಏನು ಇನ್ಸಿಡೆಂಟ್ ಆಗಿರ್ಬೋದು ಲೈನ್ ಯಾರು ಅಲ್ಲ ಅದೇ ಅದೇ ಪ್ಲಸ್ ಪಾಯಿಂಟ್ ಅಲ್ವಾ ಈಗ ನಮ್ ಸಿನ ಸೊ ಹಾಗಾಗಿ ಅದು ಒಂದು ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು ಮಾತಾಡ್ತಾ ಇದ್ರು ಪಾತ್ರ ಬಂದು ಬಾಲರಾಜ್ ಮೋಡಿಸ್ ನೋಡುವಿನ ವಿನೋದ್ ಇದ್ದಾರೆ ಸ್ವಾತಿ ಮೇಡಮ್ ಇದ್ದಾರೆ ಪ್ರಕಾಶ್ ಇದಾರೆ ಮೇನ್ ಆ ಕಡೆ ನೋಡಿದರೆ ಮಂಗ್ಳೂರ್ ಕಡೆ ಅನ್ನೋದಕ್ಕಿಂತ ಅವನವರ ಸೈಡ್ ಆ ಸೈಡ್ ಆ ಬೀಚು ಆ ಒಂದು ವಾತಾವರಣದಲ್ಲಿ ನಡೆಯುವಂತ ಒಂದು ಫ್ಯಾಮಿಲಿ ಅಲ್ಲಿರುವಂಥ ಒಂದು ಫ್ಯಾಮಿಲಿ ಹೇಗಿರುತ್ತೆ ಆ್ಯಂಡ್ ಮೋರ್ ಓವರ್ ನನ್ನ ಶೇಡ್ ಹೇಗಿರುತ್ತೆ ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಒಂದು ಬಾರ್ಡರ್ ಲೈನ್ ಒಂದು ತಂದೆ ಆಗಿರ್ಬೋದು ಒಂದು ಫ್ಯಾಮಿಲಿ ಆಗಿರ್ಬೋದು ನಡ್ಕೊಂಡು ನಡ್ಕೊಳ್ತಾ ಇದ್ದಂತ ಒಂದು ರೀತಿ ಇರುತ್ತೆ ಸೊ ಅದನ್ನು ನಾನು ಇಲ್ಲಿ ಹೇಗೆ ಅಂದರೆ ಈಗಿರೋ ಜನ್ರೇಶನ್ಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದದು ಯಾರೂ ಹೇಳ್ಕೊಡಲ್ಲ ತಂದೆ ತಾಯಿ ಏನೋ ನಮ್ಮ ಟೈಮಲ್ಲಿ ಹಂಗಿತ್ತು ನಮ್ಗೆ ಹಿಂಗಿತ್ತು ನೀವೆಲ್ಲ ಹಿಂಗಿದ್ದೀರ ಅಂತ ಹೇಳ್ಬೋದು ಅಷ್ಟೇನೆ ಬಟ್ ಅಲ್ಲಿರೋ ಇಪ್ಪತ್ತೈದು ವರ್ಷದಿಂದ ಏನೋ ಒಂದು ಫ್ಯಾಮಿಲಿಲಿ ಹೇಗಿರ್ತಾ ಇದ್ರು ಆ ಒಂದು ಫ್ಯಾಮಿಲಿ ಒಂದು ಆ ಒಂದು ಪೋರ್ಷನ್ ಒಂದು ಇರುತ್ತೆ ಸೊ ಅದೇ ನೈಂಟೀಸ್ ಅಲ್ಲೇ ಅದೇ ಇಪ್ಪತ್ತೈದು ವರ್ಷದಿಂದ ಇದ್ದಿದ್ದ ಇನ್ನೂ ಒಂದು ಫ್ಯಾಮಿಲಿ ಯಾವ ರೀತಿ ಇರುತ್ತೆ ಅನ್ನೋದು ತೋರಿಸಿದೀನಿ ಎರಡು ರೀತಿ ಸೊ ಆ ತರ ಶೇಡ್ ಅಲ್ಲಿ ಹೋಗುತ್ತೆ ಒಂದು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವಿನಯ್ ವೈದ್ಯನಾಥ್ ಅವರೇ ಅಂಡ್